ವಾಲಿದ ವಿದ್ಯುತ್ ಕಂಬ ಆತಂಕದಲ್ಲಿ ಜನತೆ. ತಾಲೂಕಿನ ಮಲ್ಲಾಪುರ ಗ್ರಾಮದ ಬೆಟ್ಟಪ್ಪ ಕುರುಬರ್ ಅವರ ಹೊಲದಲ್ಲಿ ರಸ್ತೆಯ ಎಡಬದಿಯಲ್ಲಿ ಮುಖ್ಯ ಲೈನ್ ಕಂಬಗಳು ಗಾಳಿ ಮಳೆಗೆ ಉರುಳಿ ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ಗ್ರಾಮದ ರೈತ ಯಮನಪ್ಪ ನಾಯಕ್ ಮತ್ತು ಮಲ್ಲಪ್ಪ ಕುರುಬರ್ ಮಾತನಾಡಿ, ದೇವರಗುಡಿ ಗ್ರಾಮಕ್ಕೆ ತೆರಳುವ ರಸ್ತೆ ಬದಿಯಲ್ಲಿ ಮೇನ್ ಲೈನ್ನ ವಿದ್ಯುತ್ ಕಂಬಗಳು ಬಾಗಿದ್ದು ವಿದ್ಯುತ್ ತಂತಿ ಸಹ ಜನರಿಗೆ ದನ ಕರುಗಳಿಗೆ ಕೈಗೆಟುಕುವ ರೀತಿಯಲ್ಲಿ ಇದ್ದು, ಈ ಕುರಿತು ಅನೇಕ ಬಾರಿ ಜೆಇ ಶಿವಮೂರ್ತಿ ಹಾಗೂ ಲೈನ್ ಮ್ಯಾನ್ಗಳಾದ ಆಂಜನೇಯ, ರಾಕೇಶ್ ಗಮನಕ್ಕೆ ತರಲಾಗಿತ್ತು. ಆದರೆ ಇಲ್ಲಿಯವರೆಗೂ ಅವರ್ಯಾರೂ ಬಂದಿಲ್ಲ. ಅವರಿಗೆ ನಿಮ್ಮ ಇಲಾಖೆ ಬಳಿ ಹಣವಿಲ್ಲವೆಂದು ಸಬೂಬು ಹೇಳಬೇಡಿ, ನಾವೇ ಅದಕ್ಕೆ ಬೇಕಾದ ಖರ್ಚನ್ನ ರೈತರೆಲ್ಲ ಸೇರಿ ಕೊಡುವುದಾಗಿ ತಿಳಿಸಿದ್ರು ಕೂಡ ಬರುತ್ತಿಲ್ಲ ಎಂದು ದೂರಿದ್ರು. ಜೋರಾಗಿ ಗಾಳಿ ಬೀಸಿದ್ರೆ ಕಂಬಗಳು ನೆಲಕ್ಕೆ ಬೀಳುವ ಸಾಧ್ಯತೆಗಳು ಇವೆ. ಗಾಳಿ ಮಳೆ ಬರುತ್ತಿರುವಾಗ ಈ ದಾರಿಯಲ್ಲಿ ಓಡಾಡುವವರಿಗೆ ಭಯ ಹುಟ್ಟಿಸುತ್ತಿವೆ. ಜೆಸ್ಕಾಂ ಸಿಬ್ಬಂದಿ ಈ ವರ್ಗ ಈ ಮಾರ್ಗದಲ್ಲಿ ಸಾಕಷ್ಟು ಸಲ ಓಡಾಡಿದ್ರು ಇನ್ನೂವರೆಗೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗಲಾದರೂ ಅವುಗಳನ್ನ ಸರಿಪಡಿಸದಿದ್ದರೆ ಅನಾಹುತ ಕಟ್ಟಿಟ್ಟ ಬುತ್ತಿಯಾಗಿದೆ. ಇದಕ್ಕೆ ಜೆಸ್ಕಾಂ ಅಧಿಕಾರಿಗಳಿಗೆ ನೇರ ಹೊಣೆ ಆಗಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ. ಜೊತೆಗೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಗ್ರಾಮಸ್ಥರಾದ ಮಹಾಕಾಳೆಪ್ಪ ಹೇಳಿದರು. ಈ ಸಂದರ್ಭದಲ್ಲಿ ಅಂಬಣ್ಣ ಗೋನ್ವಾರ್, ನಿರುಪಾದಿ ಕುರುಬರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ಕೆಲಸ ಆಗ್ಯಾವ. ಜೈ ಹೇಳ್ತೇವೆ ಅಂತಂದ್ರೆ ಜೈ ಕೇಳಿದ್ರೆ ಆಯ್ತು, ಆಯ್ತು ಕೇಳಿದ್ರೆ ಸಾರ್ವಜನಿಕರು ಇಲ್ಲಿ ಊರ ನೋಡಿದ್ರೆ ನಮ್ಮನ್ನು ಕೇಳ್ತಾರೆ, ನಮ್ಮವ್ರು ಏನು ಮಾಡ್ತಾರೆ ನೀವು ಹೇಳಕ್ ಬರಲ್ಲ ಅಂತಂದ. ಜೈಗೆ ಹೇಳ್ತೇವೆ ಅಂದ್ರೆ ಒಂದೂವರೆ ತಿಂಗಳು ಆಯ್ತು ಇಲ್ಲಿ ಹೇಳಿ ಕಳಿಸಿ. ಹೇಳ್ತೇವೆ ಅಂತಂದ್ರೆ ಇದು ಇವತ್ತು ಕಳಿಸ್ತಾರೆ, ನಾಳೆ ಕಳಿಸ್ತಾರೆ. ಆಯ್ತು ಕೇಳಿದ್ರೆ ನಾಳೆ ಕೇಳ್ತಾರೆ, ದಿನ ನಾಳೆ ನಾಳೆ ತಗೊಳಕತ್ತೀವಿ. ಇದ್ರ ಬಗ್ಗೆ ಅಧಿಕಾರಿಗಳು ಸ್ವಲ್ಪ ಗಮನಕ್ಕೆ ತಗೋಬೇಕು.
ನಿಮ್ಮ ಹೆಸರು?
ಯಮನಪ್ಪ, ಗ್ರಾಮ ಪಂಚಾಯತ್ ಸದಸ್ಯ.
ಈ ಕಡೆ ಟಿ ಬರ್ತದೆ ನೋಡು.